Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಅಣ್ಣಯ್ಯ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನು ನಡೆಯುತ್ತೆ ಅಂತ ಒಂದು ಕ್ವಿಕ್ ಪ್ರೋಮೋನ ನೋಡ್ಕೊಂಬರೋಣ. ಅದಕ್ಕೆ ಫಸ್ಟು ಹೋಗಿ ನೀವೇನಾದ್ರು ಮೊದಲನೇ ಬಾರಿ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಬಂದ್ಬಿಟ್ಟು ಶಿವು ಹಾಗೆ ಪಾರು ಇಬ್ಬರು ಕೂಡ ಸಿಟಿಗೆ ಹೋಗಿರ್ತಾರಲ್ವ, ಅಲ್ಲಿ ಪಾರು ಅಚಾನಕ್ಕಾಗಿ ಸುಂದರಾಜ್ನ ನೋಡ್ತಾಳೆ. ಸುಂದರಾಜ್ ಅಂತ ಅಂದರೆ ಸಿದ್ಧಾರ್ಥ್ ಅವರ ಅಪ್ಪ. ಅವರನ್ನ ನೋಡ್ಬಿಟ್ಟು ಸುಂದರಾಜ್ ಅಂಕಲ್, ಸುಂದರಾಜ್ ಅಂಕಲ್ ಅಂತ ಅಂದ್ಬಿಟ್ಟು ಅವರ ಒಂದು ಗಾಡಿ ಹಿಂದ್ಗಡೆ ಓಡ್ತಾ ಇರ್ತಾಳೆ. ಬಟ್ ಆದರೆ ಅವರು ಅದನ್ನ ಗಮನಿಸದೆ ಫಾಸ್ಟಾಗಿ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಅವಳು ರೋಡಲ್ಲಿ ಹೋ ಆ ಥರ ಓಡ್ತಾ ಇರುವಾಗ ಅವ್ರ ಫ್ರೆಂಡ್ ಒಬ್ಬರು ಬಂದುಬಿಟ್ಟು ಗಾಡಿನ ನಿಲ್ಲಿಸ್ತಾರೆ. ಆಮೇಲೆ ಅವಳಿದ್ದಳು ಅವ್ರ ಫ್ರೆಂಡ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ. ಪಾರು ಇದ್ದಳು, ನೋಡ್ ಜ್ಯೋತಿ, ಅಲ್ಲಿ ಸಿದ್ಧಾರ್ಥ್ ಅವರ ಅಪ್ಪ ಹೋಗ್ತಾ ಇದ್ದಾರೆ, ದಯವಿಟ್ಟು ಇಲ್ಲ ಅಂತ ಅನ್ಬೇಡ, ಅವರನ್ನ ಫಾಲೋ ಮಾಡಬೇಕು ಅಂತ ಹೇಳಿ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಹಾಗೆಯೇ ಅವರು ಟೆಂಪಲ್ ಹತ್ರ ಹೋಗ್ತಾರೆ. ಇವಳು ಕೂಡ ಟೆಂಪಲ್ ಹತ್ರ ಹೋಗಿ ಅವ್ರನ್ನ ನಿಲ್ಲಿಸ್ತಾರೆ. ಏನು ಅಂಕಲ್, ನಾನು ಅಷ್ಟು ಕೂಗಿದ್ರು ಈಗೇನೆ ಬರ್ತಾ ಇದ್ದೀರಲ್ಲ, ನಾನು ಸಿದ್ಧಾರ್ಥ್ಗೋಸ್ಕರ ಎಷ್ಟು ವೆಯ್ಟ್ ಮಾಡ್ತಾ ಇದ್ದೀನಿ ಗೊತ್ತಾ, ಸಿದ್ಧಾರ್ಥ್ ಎಲ್ಲಿದ್ದಾನೆ, ಯಾವಾಗ ಬರ್ತಾನೆ, ದಯವಿಟ್ಟು ಹೇಳಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾಳೆ. ಆಗ ಸುಂದರಾಜ್ ಇದ್ದನು, ಇಲ್ಲಮ್ಮ, ಅವ್ನು ಸದ್ಯಕ್ಕೆ ಬರೋ ಪರಿಸ್ಥಿತಿಲಿ ನಿನ್ನ ಮದುವೆಲಿ ಇರಲ್ಲ ಅಂತ ಏನಿರಲಿಲ್ಲ, ಪರಿಸ್ಥಿತಿ ಇತ್ತು, ಬಟ್ ಆದರೆ ಅವನು ಬರಲಿಲ್ಲ, ಯಾಕಂದರೆ ಅವನಿಗೆ ನಿನ್ನ ಮದುವೆ ಆಗಲಿಕ್ಕೆ ಇಷ್ಟ ಇರಲಿಲ್ಲ ಅಂತ ಹೇಳ್ತಾನೆ. ಆವಾಗ ಅವಳು ಶಾಕ್ ಆಗ್ತಾಳೆ. ಹೌದಮ್ಮ, ನಾನೊಬ್ಬ ಅಪ್ಪನಾಗೆ ಹೇಳ್ತಾ ಇದ್ದೀನಿ, ಅವನು ಒಳ್ಳೆಯವನಲ್ಲ, ಅವಳೊಬ್ಬ ಅವನೊಬ್ಬ ಮೋಸಗಾರ, ನೀನು ಅವನನ್ನು ನಂಬೇಡ ಅಂತ ಹೇಳಿ ಹೇಳಿದಾಗ ಪಾರು ತುಂಬಾ ಶಾಕ್ ಆಗ್ತಾಳೆ. ಇದಿಷ್ಟು ಕೂಡ ಸೋಮವಾರದ ಸಂಚಿಕೆಯ ಒಂದು ಪ್ರೋಮೋ ಆಗಿತ್ತು. ಇನ್ನು ಡೀಟೇಲ್ ಆಗಿ ನೋಡಬೇಕಂದ್ರೆ ನಾಳೆ ಪೂರ್ತಿಯಾಗಿ ನಿಮಗೆ ವಿಡಿಯೋನ ಶೇರ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಓಕೆನಾ? So thank you so much for watching. I hope ಇವತ್ತಿನ ಈ ಒಂದು ಪ್ರೋಮೋ ನಿಮಗೂ ಕೂಡ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ನೀವು ಕೂಡ ಅಣ್ಣಯ್ಯ ಧಾರಾವಾಹಿಯ ಅಭಿಮಾನಿಗಳಾಗಿದ್ದರೆ ಪ್ಲೀಸ್ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಸೀರಿಯಲ್ ಪ್ರೋಮೋಗಳಿಗಾಗಿ ಹಾಗೆ ಡೀಟೇಲ್ಡ್ ವಿಡಿಯೋ ಬಿಫೋರ್ ಟೆಲಿಕಾಸ್ಟೇ ಬರುತ್ತೆ. ಸೊ ನೀವು ಕೂಡ ಮಿಸ್ ಮಾಡದೆ ವಾಚ್ ಮಾಡ್ಬೋದು. Thank you so much for watching.